ಕನ್ನಡ ಸಾಹಿತ್ಯ ಸಮೃದ್ಧವಾದ ಸಾಹಿತ್ಯ, ಇಡೀ ವಿಶ್ವಕ್ಕೆ ಹಂಚಬಹುದು ಅಷ್ಟು ಸಾಹಿತ್ಯ ನಮ್ಮಲ್ಲಿದೆ. ಆದರೆ ಇಂಗ್ಲೀಷ್ ಹೋಗಿಲ್ಲ, ಕೆಲವು ಕೃತಿಗಳು ಮಾತ್ರ ಹೋಗಿವೆ. ಇಂಗ್ಲೀಷ್ ಅನುವಾದಕ್ಕೆ ಬೆಂಬಲ ಸಿಕ್ಕಿಲ್ಲ. ಅನುವಾದ ತುಂಬ ಕಷ್ಟದ ಕೆಲಸ. ನಾನು ಅನುವಾದಕ ಆಗಬೇಕು ಅಂತ ನಾನು ಪ್ರಯತ್ನ ಪಟ್ಟಿದ್ದಲ್ಲ, ಅಯಾಚಿತವಾಗಿ ನಾನು ಅನುವಾದ ಕ್ಷೇತ್ರಕ್ಕೆ ಕಾಲಿಟ್ಟೆ. ಶಿಲಾಂಗ್ನಲ್ಲಿ ನಾನು 2 ವರ್ಷ ಕೆಲಸ ಮಾಡಬೇಕಾದ್ರೆ ನನ್ನ ಸಹೋದ್ಯೋಗಿಯೊಬ್ಬರು ಕನ್ನಡ ವಿಶ್ವವಿದ್ಯಾಲಯದ ಅವರ ಡಿಲಿಟ್ ಥೀಸಿಸ್, ಕನ್ನಡ ಥೀಸಿಸ್ನ ನನ್ನ ಮುಂದೆ ಇಟ್ಟು, ನನ್ನ ಸಹೋದ್ಯೋಗಿ ಒಂದೇ ಕಡೆ ಕೆಲಸ ಮಾಡ್ತಿದ್ದ, ಇದನ್ನು ನೀವು ಇಂಗ್ಲೀಷಿಗೆ ಮಾಡಿಕೊಡಿ ಅಂದ್ರು. ಇಲ್ಲ ರೀ, ನಾನು ಯಾವತ್ತೂ ಮಾಡಿಲ್ಲ, ಆಗುತ್ತೋ ಹೇಗೋ ಗೊತ್ತಿಲ್ಲ ಅಂದ್ರೆ. ಇಲ್ಲ ಸರ್, ನಿಮ್ಮ ಕೈಲಿ ಆಗುತ್ತೆ, ನಿಮ್ಮ ಇಂಗ್ಲೀಷ್ ಚೆನ್ನಾಗಿದೆ ಅಂತ ಅವರು ಅದನ್ನು ಮಾಡಿಸ್ಕೊಂಡ್ರು. 350 ಪೇಜ್ಗಳು. ಅದು ನಂತರ ಕೋಲಾರ್ ಗೋಲ್ಡ್ ಮೈನ್ಸ್ ಅಂತ ಜಿಯಾಲಜಿಕಲ್ ಸೊಸೈಟಿ ಆಫ್ ಇಂಡಿಯಾದಿಂದ ಪ್ರಕಟವಾಯಿತು. ಸೊ ಸುಮಾರು 350 ಪೇಜ್ಗಳನ್ನ 22 ದಿನಕ್ಕೆ ಮಾಡಿಕೊಟ್ಟೆ. ಅಲ್ಲಿ ಆ ರೀತಿಯ ಸಮಯ ಇತ್ತು ಶಿಲಾಂಗ್ನಲ್ಲಿ, ಒಳ್ಳೆಯ ವಾತಾವರಣ. ಸೊ ಹಾಗಾಗಿ ಅಲ್ಲಿ ಹೆಂಡತಿ ಕಾಟ ಇರಲಿಲ್ಲ. ನನ್ನ ಹೆಂಡತಿ ಇಲ್ಲೇ ಬಂದಿದ್ದಾರೆ, ನನ್ನ ಶ್ರೀಮತಿ ಅವರು ಇಲ್ಲೇ ಬಂದಿದ್ದಾರೆ. ಸೊ ತಮಾಷೆಗೆ ಹೇಳ್ತೀನಿ, ಪಾಪ ನನ್ನ ಜೊತೆ ಜೀವನದಲ್ಲಿ ಎಲ್ಲ ಕಷ್ಟ ಸುಖಗಳನ್ನು ಹಂಚ್ಕೊಂಡವರು. ನಾನು ಕ್ಯಾಂಪಿಂಗ್ ಜಿಯಾಲಜಿಸ್ಟ್, ನಾನು ಕ್ಯಾಂಪ್ಗೆ ಹೋದಾಗ ಸಂಸಾರ ನಿರ್ವಹಣೆ ಮಾಡಿದವರು ಅವರು. ಸೊ ಹಾಗಾಗಿ ಅಲ್ಲಿ ಅದನ್ನು ಅನುವಾದ ಕಾರ್ಯ ಶುರುವಾಯಿತು. ನನಗೆ ಚಿಕ್ಕಂದಿನಿಂದಲೂ ಕೂಡ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆಯ ಒಲವಿತ್ತು. ತುಂಬ ಓದ್ತಾ ಇದ್ದೆ ನಾನು ಹೈಸ್ಕೂಲು ಕಾಲೇಜಿನಲ್ಲಿದ್ದಾಗ. ಕನ್ನಡದ ಎಲ್ಲ ಕಾದಂಬರಿಕಾರರನ್ನು ಓದಿದ್ದೆ. ಇಂಗ್ಲೀಷ್ನ ಬ್ಲಿಟ್ಸ್ ಮತ್ತು Illustrated Weekly of India, Caravan ಮತ್ತು ಮಿರರ್, ಆಗಿನ ಕಾಲದ ನೀವು ಯಾವುದೇ ಹೆಸರು ಹೇಳಿ ಇಂಗ್ಲೀಷ್ ಸಾಹಿತ್ಯಗಳ ಅವರೆಲ್ಲ ಕೃತಿಗಳನ್ನು ಓದಿದ್ದೆ. ಸೊ ಹಾಗಾಗಿ ನಂತರ ವೃತ್ತಿಗೆ ನಾನು ಭಾರತೀಯ ಭೂವೈಜ್ಞಾನಿಕ ಸರ್ವೇಕ್ಷಣಕ್ಕೆ ಬಂದಾಗ ನಾನು ಸಾಹಿತ್ಯ ಒಂದು ಸ್ವಲ್ಪ ಪಕ್ಕಕ್ಕಿಟ್ಟು ವೃತ್ತಿನಲ್ಲಿ ತೊಡ್ಕೊಂಡೆ. ನಿವೃತ್ತಿ ಆದಮೇಲೆ ಮತ್ತೆ ನಾನು ಸಾಹಿತ್ಯ ಕ್ಷೇತ್ರಕ್ಕೆ ಪ್ರವೇಶ ಮಾಡಿದೆ. ಸೊ ಹಾಗಾಗಿ ಭಾಷೆ ಒಂದು ಒಲಿದಿದೆ, ಅದರ ಮೂಲಕ ನಾನು ಒಂದು ಭಾಷಾಂತರ ಕಾರ್ಯ ಮಾಡ್ತಾ ಹೋಗ್ತಾ ಇದ್ದೀನಿ. ನನ್ನದೇ ಸ್ವಂತ ಬರಿಬೇಕು ಅನ್ನೋ ಸಮಯ ಸಿಗ್ತಾ ಇಲ್ಲ. ಒಂದಾದ ಮೇಲೆ ಒಂದು ಕೃತಿ, 35 ಕೃತಿಗಳಾದವು. ಸೊ ಒಂದು ಮುಗೀತಿದ್ದಂಗೆ ಇನ್ನೊಬ್ರು ರೆಡಿ ಇರ್ತಾರೆ, ನಂದು ಮಾಡಿಕೊಡಿ ಸರ್ ಅಂತ. ಹಾಗೆ ಮುಂದೆ ಕೆಲಸ ಆಗೋರು ಇಲ್ಲಿ ಬಂದು ಕೂತಿದ್ದಾರೆ, ಆದಷ್ಟು ಬೇಗ ಮಾಡಿಕೊಡಿ ಅಂತ. ಮಿಸ್ಟರ್ ಸೋಮಯ್ಯ ಅಂತ ಕೂರ್ಗ್ನವರು, ಪ್ಲಾಂಟರು, ಕೋಟ್ಯಾಧಿಪತಿ. ಆದರೆ ಸಾಹಿತ್ಯದ ಒಲವಿದೆ, ಒಳ್ಳೊಳ್ಳೆ ಪುಸ್ತಕಗಳು ಬರೆದಿದ್ದಾರೆ, ಮೌಲ್ಯಗಳ ಬಗ್ಗೆ ಒಳ್ಳೆಯ ಪುಸ್ತಕಗಳು ಬರೆದಿದ್ದಾರೆ, ಜೀವನದ ಮೌಲ್ಯಗಳ ಬಗ್ಗೆ. ಅದನ್ನು ನಾನು ಇಂಗ್ಲೀಷಿಗೆ ಮಾಡಿಕೊಡ್ತಾ ಇದ್ದೀನಿ. ಸೊ ಹೀಗೆ ಹಲವಾರು ಕೃತಿಗಳು, ಒಂದು ವೆರೈಟಿ ಆಫ್ ಬುಕ್ಸ್ ನಾನು ಮಾಡಿದ್ದೀನಿ, 35 ಬುಕ್ಸು. ಅದರಲ್ಲಿ ಅತ್ಯಂತ ಸವಾಲಿನ ಕೆಲಸ ಆಗಿದ್ದಿದ್ದು ಈ ಕೃತಿ, ರಿಚ್ ಲೈಕ್ ಅಸ್, ನಯನತಾರ ಸೆಹಗಲ್ ಅವ್ರದ್ದು.
ನಮ್ಮಂತಹ ಬಲ್ಲಿದರು ಅನ್ನೋ ಒಂದು ಟೈಟಲ್ನ ಅದಕ್ಕೆ ಮೂಲ ಕಾರಣಕರ್ತರು ಇವರು, ಮಿಸ್ಟರ್ ಮಹಾಲಿಂಗೇಶ್ ಭಟ್ರು. ಅವರು ರೀಜನಲ್ ಸೆಕ್ರೆಟರಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಅಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಈ ಕೃತಿನ ಕನ್ನಡಕ್ಕೆ ತರಲೇಬೇಕು ಅಂತ ಅವರು ನಿಶ್ಚಯಿಸಿ ಅದನ್ನು 3-4 ಜನ ಕೊಟ್ಟಿದ್ದರು. ಅವರು ಭಾಳ ಜನ ಪ್ರಯತ್ನ ಪಟ್ಟು ಇದು ನಮ್ಮಿಂದ ಆಗಲ್ಲ ಅಂತ ವಾಪಸ್ ಕೊಟ್ಟಿದ್ರು. ಅದನ್ನು ನನ್ನ ಕೈ ಕೊಟ್ಟು ನೀವು ಮಾಡಿ ಅಂದರು. ಸರ್ ನನಗೂ ಕಷ್ಟ ಅಂದೆ. ಇಲ್ಲ ನೀವು ಮಾಡ್ಬೋದು, ಯಾಕೆ ಅಂದರೆ ನೀವು ಡೆಲ್ಲಿನಲ್ಲಿದ್ದಿರಿ, ಆದ್ದರಿಂದ ಅಲ್ಲಿನ ವಲಯ, ಅಲ್ಲಿನ ವಾತಾವರಣ ನಮಗೆ ಗೊತ್ತು, ಅಧಿಕಾರ ಸ್ಥಾನ ಏನಿದೆ ಮತ್ತು ಒಂದು ವಾತಾವರಣ ಏನಿದೆ ಅದು ಈ ಕೃತಿನಲ್ಲಿದೆ. ಅವರು ನಾವು ಇಬ್ಬರು ಡೆಲ್ಲಿನಲ್ಲಿ ಒಂದೇ ಮನೆಯಲ್ಲಿದ್ದು, ಅವರು ಫೋರ್ಸ್ಡ್ ಬ್ಯಾಚುಲರು, ನಾನು ಫೋರ್ಸ್ಡ್ ಬ್ಯಾಚುಲರ್ ಆಗಿ ಒಂದೇ ಮನೆಯಲ್ಲಿದ್ದೆ. ಹಾಗಾಗಿ ಅವರು ನನಗೆ ಆ ಪುಸ್ತಕ ಕೊಟ್ಟು ಅದನ್ನು ಮಾಡಿಸ್ಕೊಂಡ್ರು. ಸೊ ಅದನ್ನು ಅನುವಾದ ಮಾಡಿದ್ಮೇಲೆ ಇಬ್ಬರು ರಿವ್ಯೂರ್ಗೆ ಹೋಯ್ತು. ಆ ಇಬ್ಬರು ಕೂಡ ಒಂದೇ ಹೇಳಿದ್ದು, ಇದು ಕನ್ನಡ ಜಾಯಮಾನಕ್ಕೆ ಒಗ್ಗಿಲ್ಲ ರೀ, ಸ್ವಲ್ಪ ಬದಲಾವಣೆ ಮಾಡಬೇಕು ಅಂತ. ನಾನು ಒಪ್ಪಲಿಲ್ಲ ಆ ಮಾತನ್ನ. ಕನ್ನಡ ಜಾಯಮಾನ ಅಂದ್ರೇನು? ಬಾಳೆಹಣ್ಣು ಸುಲಿದ್ಬಿಟ್ಟು ಬಾಳೆಹಣ್ಣನ್ನು ಪೀಸ್ ಪೀಸ್ ಮಾಡಿ ಸಕ್ಕರೆ ಹಚ್ಚಿ ಮುಂದೆ ಇಟ್ಟರೆ ತಿನ್ನುವಂಥದ್ದು. ಭಾಳ ಸರಳ ಬರಹ, ಸುಲಭವಾಗಿರಬೇಕು ಜೀರ್ಣಿಸ್ಕೊಳ್ಳೋದಕ್ಕೆ, ಆ ಥರ. ಅದಲ್ಲ ಇದು ಕೃತಿ. ಇಂಥ ಕೃತಿಗಳು ಕನ್ನಡಕ್ಕೆ ಬರಬೇಕು. ಇದೊಂದು ಮೇರು ಕೃತಿ. ನಯನತಾರ ಸೆಹಗಲ್ ಅವರವರ 6 ಪ್ರಸಿದ್ಧ ಕಾದಂಬರಿಗಳಲ್ಲಿ ಒಂದು ಪ್ರಸಿದ್ಧ ಕಾದಂಬರಿ. ಇದು ಹಲಸಿನಹಣ್ಣಿದ್ದಾಗೆ. ಇದನ್ನು ಅನುವಾದ ಮಾಡಬೇಕಾದ್ರೆ ಅದನ್ನು ಸುಲಿದು ಕೈ ಅಂಟು ಮಾಡ್ಕೊಂಡು ಅದರ ಅನುಭವನೇ ಬೇರೆ, ಅದರ ಮಜಾನೇ ಬೇರೆ. ಅಲ್ಲಿನ ಸನ್ನಿವೇಶಗಳು, ಸಂದರ್ಭಗಳು ತುಂಬ ವಿಶಿಷ್ಟ ಅನುಭವಗಳನ್ನು ಕೊಡ್ತವೆ. ದೆಹಲಿಯ, ಲಂಡನ್ನಿನ, ಬೇರೆ ಲಾಹೋರಿನ ಕೆಲವು ಸನ್ನಿವೇಶಗಳು ಒಂದು ಬ್ರೈನ್ ಟೀಸರ್ಸ್ ಇದ್ದಾಗೆ. ಅಷ್ಟೇ ವಿಟ್ ಆ್ಯಂಡ್ ಹ್ಯೂಮರ್ ಇದೆ. Nayantara Sehgal is one of the brilliant writers in English in India. ನೆಹರೂರವರ ಸೋದರ ಸೊಸೆ. ಸೊ ಅವರು ನಮ್ಮ ಕನ್ನಡದ ಜನಗಳಿಗೆ, ಓದುಗರಿಗೆ ಪರಿಚಯ ಆಗಿರಲಿಲ್ಲ. ಈ ಮೊದಲ ಬಾರಿಗೆ ನಯನತಾರ ನಮ್ಮ ಕನ್ನಡಕ್ಕೆ ಬಂದಿದ್ದಾರೆ. ಈ ವಿಷಯ ಗೊತ್ತಾದಾಗ Bengaluru University head of department of English doctor Vaishali ಭಾಳ ಖುಷಿ ಆಗ್ಬಿಟ್ರು. ಅಭಿನಂದನೆಗಳು, ನೀವು ಮೊದಲನೇ ಬಾರಿಗೆ ತಂದಿದ್ದೀರಾ, ಅವ್ರಿಗೆ ಎಷ್ಟು ಖುಷಿ ಆಯಿತು ಅಂದರೆ ನಾನು ವಿಮರ್ಶೆ ಮಾಡ್ತೀನಿ ಅಂತ ಅವರು ಹೇಳಿದ್ರು. ಅದೇ ರೀತಿ ಅಗ್ರಹಾರ ಕೃಷ್ಣಮೂರ್ತಿಗಳು ಕೂಡ ಅದೇ ಮಾತು ಹೇಳಿದರು. ಇಷ್ಟು ವರ್ಷ ಬಂದಿರಲಿಲ್ಲ ರೀ ನಯನತಾರ ಕನ್ನಡಕ್ಕೆ, ಇದೇ ಫಸ್ಟ್ ಟೈಮ್ ಬಂದಿರೋದು, ಅದರ ಶ್ರೇಯಸ್ಸು ಇವ್ರಿಗೆ ಸೇರಬೇಕು, ಭಟ್ರಿಗೆ. ಸೊ ಅವರು ಕೂಡ ರಿವ್ಯೂ ಮಾಡಿ ಪದ ಪದ ಅವರು ನೋಡಿ, ಇಂಗ್ಲೀಷ್ ಪದ, ಸಮಾನಾಂತರ ಪದ, ಕನ್ನಡ ಇವೆಲ್ಲವನ್ನು ತೂಕ ಹಾಕಿ ಕೊನೆಗೆ ಅವರು ಅದನ್ನು ಅಪ್ರೂವಲ್ ಮಾಡಿ ಕೊನೆಗೆ ಪ್ರಿಂಟ್ ಮಾಡಿಸಿ ರಿಟೈರ್ ಆದರು. ಅವ್ರು ರಿಟೈರ್ ಆದಮೇಲೆ ಅದು ಪ್ರಿಂಟ್ ಆಗ್ತಿರ್ಲಿಲ್ಲ ಅನಿಸುತ್ತೆ, ಹಾಗೆ ಉಳಿದಿರೋದು. ಯಾಕೆಂದರೆ ಸಾಹಿತ್ಯ ಅಕಾಡೆಮಿನಲ್ಲಿ ಇಷ್ಟುದ್ದ ಕ್ಯೂ ಇದೆ, 5 ವರ್ಷದ ಕ್ಯೂ ಇದೆ, 6 ವರ್ಷದ ಕ್ಯೂ ಇದೆ, ಭಾಳ ಕೃತಿಗಳು ಕಾಯ್ತಾ ಇದ್ದಾವೆ. ಅದ್ರ ಬಗ್ಗೆ ನಾನು ಹೇಳೋಕ್ಕೆ ಹೋಗಲ್ಲ. ಸಾಹಿತ್ಯ ಅಕಾಡೆಮಿಗಳು, ಪ್ರತಿಷ್ಠಾನಗಳು ಇವತ್ತು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾವೆ ಅಂತ ನಾವು ಹೇಳ್ತಾ ಹೋದರೆ ಗಂಟೆಗಟ್ಟಲೆ ಬೇಕಾಗುತ್ತೆ. ಸಾಹಿತ್ಯ ಕ್ಷೇತ್ರದ ಬಗ್ಗೆ ಡಾಕ್ಟರ್ ಸೋಮಶೇಖರ್ ಅವರು ಈಗಾಗಲೇ ಹೇಳಿದರು.
ಲಾಬಿಗಳಿವೆ, ಭಾಳಷ್ಟು ಇನ್ಫ್ಲೂಯೆನ್ಸ್ಗಳು ಇವೆಲ್ಲ ಇದೆ. ಅದೆಲ್ಲ ಬಿಟ್ಟು ನಾನು ಒಂದು ಮಾತು ಹೇಳ್ತೀನಿ, ಕನ್ನಡ ಸಾಹಿತ್ಯ ಸಮೃದ್ಧವಾದ ಸಾಹಿತ್ಯ, ಇಡೀ ವಿಶ್ವಕ್ಕೆ ಹಂಚ್ಬೋದು ಅಷ್ಟು ಸಾಹಿತ್ಯ ನಮ್ಮಲ್ಲಿದೆ. ಆದರೆ ಇಂಗ್ಲೀಷ್ ಹೋಗಿಲ್ಲ, ಕೆಲವು ಕೃತಿಗಳು ಮಾತ್ರ ಹೋಗಿವೆ. ಇಂಗ್ಲೀಷ್ ಅನುವಾದಕ್ಕೆ ಬೆಂಬಲ ಸಿಕ್ಕಿಲ್ಲ ನಮ್ಮ ಸಾಹಿತ್ಯ ವಲಯಗಳಲ್ಲಿ. ಮುಖ್ಯ ವಾಹಿನಿಯ ಬರಹಗಾರರೇ ಮೆರೀತಾ ಇರ್ತಾರೆ ಎಲ್ಲ ಕಡೆ. ಅನುವಾದಕರಿಗೆ ಜಾಗನೇ ಕೊಡಲ್ಲ, ಅವ್ರಿಗೆ ಯಾವ ಪೆಡಸ್ಟಲ್ಲೂ ಇಲ್ಲ. ಅವ್ರಿಗೂ ಒಂದು ಸ್ವಲ್ಪ ಜಾಗ ಕೊಡಿ, ಅವ್ರಿಗೂ ಗುರುತಿಸಿ, ಅವ್ರಿಗೂ ಒಂದು ಸ್ವಲ್ಪ ಒಂದು ಬೆಂಬಲ ಕೊಡಿ. ಸೊ ಅದರಿಂದಾಗಿ ನಮ್ಮ ಕನ್ನಡ ಸಾಹಿತ್ಯದ ಮೇರು ಕೃತಿಗಳು ಹೊರಗಡೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಬೇರೆ ಜಗತ್ತಿನ ಅಂದರೆ ಹೊರ ಜಗತ್ತಿನ ಓದುಗರಿಗೂ ನಮ್ಮ ಸಂಸ್ಕೃತಿ ಪರಿಚಯ ಆಗುತ್ತೆ. ಸೊ ಈ ಒಂದು ನಿಟ್ಟಿನಲ್ಲಿ ಇತ್ತೀಚೆಗೆ ಕನ್ನಡ ವಿಶ್ವವಿದ್ಯಾಲಯದ ಮೋಹನ್ ಕುಂಟಾರ್ ಅವರು ಮತ್ತು ನೀವು ಮತ್ತಿತರರು ಸೇರಿಕೊಂಡು ಭಾಷಾಂತರಕಾರರ ಒಕ್ಕೂಟ ಅಂತ ಒಂದು ಮಾಡ್ಕೊಂಡಿದ್ದೀವಿ. ಅದ್ರ ಮೂಲಕ ಕೆಲಸಗಳಾಗ್ತಾ ಇದೆ. ಸೊ ಇಲ್ಲಿ ಅನೇಕ ಪ್ರಸಿದ್ಧ ಅನುವಾದಕರಿದ್ದಾರೆ. ಡಾಕ್ಟರ್ SR Vijayashankar ಅವರಿದ್ದಾರೆ, ಒಳ್ಳೆಯ ಅನುವಾದಕರು, ವಿಮರ್ಶಕರು. ಅವರು ಕೂಡ ನಂತರ ಬೇರೆ ಕ್ಷೇತ್ರದಿಂದ ಸಾಹಿತ್ಯಕ್ಕೆ ಬಂದವರು. ಅವ್ರ ಪಕ್ಕದಲ್ಲಿ ಡಾಕ್ಟರ್ ಅಶ್ವತ್ಥನಾರಾಯಣ ಶಾಸ್ತ್ರಿಗಳು, ನೈಷಧಮ್ ಅವರಿದ್ದಾರೆ. ಸಿದ್ಧಾರ್ಥ ಹೆರ್ಮನ್ ಎಸ್ನ ಫೇಮಸ್ ಕಾದಂಬರಿ, ಅದನ್ನು ಕನ್ನಡಕ್ಕೆ ತಂದವರು. ಈಗಾಗಲೇ 5-6 ಮರುಮುದ್ರಣಗಳಾಗಿವೆ. ನಂತರದಲ್ಲಿ ಹೇಳ್ತಾ ಹೋದರೆ ಪ್ರೊಫೆಸರ್ ಮಲ್ಲೇಪುರಂ ಅವರು, ಅವರ ಉಪಸ್ಥಿತಿ ಭಾಳ ಚೈತನ್ಯದಾಯಕ. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಬೇಕಾಯಿತು, ಒಂದು ಸ್ವಲ್ಪದ್ರಲ್ಲಿ ಮಿಸ್ ಆಯಿತು. ಸೊ ಹೀಗೆ ರು ಬಸಪ್ಪನವರಿದ್ದಾರೆ, ಪಂಡಿತಾರಾಧ್ಯರಿದ್ದಾರೆ. ಸೊ ಇನ್ನೂ ಹೇಳ್ತಾ ಹೋದರೆ ನನ್ನ ಸಹೋದ್ಯೋಗಿಗಳು, ಮಿತ್ರರು ಬಂದಿದ್ದಾರೆ. Doctor BR Venkatesh, doctor Ganganna, doctor Venkatadasu ನನ್ನ ಮೇಲಿನ ಅಭಿಮಾನದ ಮೇಲೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸ್ನೇಹಿತರಾದ ಶ್ರೀ ಗಂಗಾಧರ್ ಅವರು, ಶ್ರೀ ಲಕ್ಷ್ಮೀಪತಯ್ಯ, ಪ್ರೊಫೆಸರ್ ಲಕ್ಷ್ಮೀಪತಯ್ಯನವರು, ಜಿಯಾಲಜಿ ಪ್ರೊಫೆಸರ್. ಸೊ ಈ ರೀತಿ ಹಲವಾರು ಜನ ಬಂದಿದ್ದಾರೆ. ನನ್ನ ಕುಟುಂಬದ ಸದಸ್ಯರು ಬಂದಿದ್ದಾರೆ. ನನ್ನ ಮಗ ಲಂಡನ್ನಿಂದ ಬಂದಿದ್ದಾನೆ, 3ನೇ ತಾರೀಕು ಹೊರಟಿದ್ದಾನೆ. ಸೊಸೆ ವಿದುಷಿ ವಿದ್ಯಾರಾಣಿ ಬಂದಿದ್ದಾಳೆ, 5 ತಿಂಗಳು ಮಗುನ ಕರ್ಕೊಂಬಂದಿದ್ದಾಳೆ. ಸೊ ಇವರೆಲ್ಲ ನಮಗೆ ಬೆಂಬಲ ಕೊಡೋದ್ರಿಂದ, ಉತ್ತೇಜನ ಕೊಡೋದ್ರಿಂದ ನಮಗೂ ಕೂಡ ಬರಿಬೇಕು ಅನಿಸುತ್ತೆ. ಒಂದು ಕಾಲಕ್ಕೆ ಅನುವಾದ ನಿಲ್ಲಿಸ್ಬಿಡೋಣ ಅಂತಿದ್ದೆ, ಮೂಲ ಬರಹ ಮಾಡೋಣ ಅಂತ. ಆದರೆ ಅದೇನೋ ಒಂದಾದ್ಮೇಲೆ ಒಂದಾದ್ಮೇಲೆ ಮುಂದಕ್ಕೆ ಹೋಗ್ತಾ ಇದೆ. ಸೊ ನನ್ನ ಮೊಮ್ಮಗಳು ಕೂಡ ಬಂದಿದ್ದಾಳೆ, ಮಗಳು ಬಂದಿದ್ದಾಳೆ. ಸೊ ಅನೇಕ ಜನ, ನನ್ನ ತಮ್ಮ ಬಂದಿದ್ದಾನೆ, ಪ್ರಸಿದ್ಧ ಶಿವಲಿಂಗ ಪ್ರಸಾದ್ ಅಂತ ಚಿತ್ರನಟ, ಧಾರಾವಾಹಿ ನಟ, ಒಳ್ಳೆಯ ಕನ್ನಡ ನಿರೂಪಕ. ಸೊ ಹೀಗಾಗಿ ಅವನು ಕೂಡ ಕನ್ನಡದಲ್ಲಿ ಭಾಳ ಒಳ್ಳೆಯ ಮಾತುಗಾರ, ಬರಹಗಾರ. ನಮ್ಮನೆಲ್ಲ ಅದೇನೋ ಕನ್ನಡ ವಾತಾವರಣ ಇತ್ತು. ನನ್ನ ತಂಗಿ ಕೂಡ ಒಳ್ಳೆಯ ಬರಹಗಾರ್ತಿ. ಸೊ ಈ ರೀತಿ ಕನ್ನಡ ಸಾಹಿತ್ಯ ಲೋಕ ಸಮೃದ್ಧವಾಗಲಿ. ಈಗ ಒಂದು ಸ್ವಲ್ಪ ಸ್ಥಗಿತ ಅಂತ ಅನ್ನಿಸ್ತಾ ಇದೆ ಪ್ರಸಕ್ತದಲ್ಲಿ. ಚಟುವಟಿಕೆಗಳು, ವೇದಿಕೆಗಳು, ಸಂಘಟನೆಗಳು ಒಂದು ಸ್ವಲ್ಪ ಕುಂಟ್ತಾ ಇವೆ. ಮುಂದಿನ ದಿನಗಳಲ್ಲಿ KV Prabhakar ಅವರು ತಮ್ಮ ಸ್ಥಾನವನ್ನು ಬಳಸ್ಕೊಂಡು ಒಂದು ಸಂದೇಶ ಕೊಡಿ, ಕನ್ನಡ ಸಂಸ್ಕೃತಿ ಇಲಾಖೆಗೆ ಹೆಚ್ಚಿನ ಅನುದಾನ ಕೊಟ್ಟು ಅವ್ರ ಮೂಲಕ ಬೇರೆಯವ್ರಿಗೆ ಸಿಗೋ ಹಾಗೆ ಮಾಡಿ.
ಇದು ಬೆಳಿಬೇಕಿನ್ನು. ನಾನು ಕಲ್ಕಟ್ಟಾದಲ್ಲಿ ಶಿಲಾಂಗ್ನಲ್ಲಿದ್ದಾಗ ನಾನು ನೋಡಿದೆ, ಅಸ್ಸಾಮಿ ಸಾಹಿತ್ಯ ಬೇರೆ, ನಾವು ಪೂರ್ವೋತ್ತರದ ಸಾಹಿತ್ಯ ಒಂದೇ ದಿನದಲ್ಲಿ ಅಸ್ಸಾಮಿ ಮತ್ತು ಇಂಗ್ಲೀಷ್ ಅನುವಾದ ಎರಡನ್ನೂ ಬಿಡುಗಡೆ ಮಾಡ್ತಾರೆ. ನಾವು 10 ವರ್ಷ 20 ವರ್ಷ ಆದರೂ ಕೂಡ ಬಿಡುಗಡೆ ಮಾಡಲ್ಲ. ಸೊ ಆ ರೀತಿಯ ವಾತಾವರಣ ಬೆಳೆಯಲಿ ಅಂತ ಹೇಳ್ತಾ ಇಂದಿನ ಈ ಪ್ರಶಸ್ತಿಗೆ ಒಂದು ಕಾರಣಕರ್ತರಾದ ಶ್ರೀ ದ್ವಾರನಕುಂಟೆ ಪಾತಣ್ಣನವರು ಹಾಗೂ ಆಯ್ಕೆ ಸಮಿತಿಯ ಡಾಕ್ಟರ್ HL ಪುಷ್ಪ ಅವರು, ಸತ್ಯಮಂಗಲದ ಮಹಾದೇವ್ ಅವರು ಹಾಗೂ ಸ್ವಾಭಿಮಾನಿ ಕರ್ನಾಟಕ ವೇದಿಕೆಗೆ ನಾನು ಆಭಾರಿಯಾಗಿದ್ದೇನೆ. ಇಂತಹ ಒಂದು ಉತ್ತೇಜನ ದೊರೆತಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಬರೆಯೋದಕ್ಕೆ ಸಾಧ್ಯವಾಗುತ್ತೆ. ನಾನು 35 ಪುಸ್ತಕಗಳು ಬರೆದಿದ್ರೂ ಕೂಡ ಎಂದೂ ಯಾರಿಗೂ ಪ್ರತಿಗಳನ್ನು ಕಳಿಸಿರಲಿಲ್ಲ. ಅದರಲ್ಲಿ ಒಂದು 5-6 ಪುಸ್ತಕಗಳಿಗಂತೂ ಪ್ರಶಸ್ತಿಗಳು ಬರಲೇಬೇಕು, ಆದರೆ ನಾನು ಕಳಿಸ್ತಾ ಇರಲಿಲ್ಲ. ನಾನಾಗಿ ನಾನು ಯಾರನ್ನೂ ಪ್ರಶಸ್ತಿ ಕೊಡಿ ಅಂತ ಕೇಳೋ ಸ್ವಭಾವ ನಂದಲ್ಲ, ಜಾಯಮಾನ ನಂದಲ್ಲ. ಆದರೆ ಇದನ್ನು ನಾನು ಕಳಿಸ್ದೆ. ಯಾತಕ್ಕೆ ಅಂದರೆ ಆ ಕೃತಿ ನಯನತಾರ ಸೆಹಗಾಲ್ ಕನ್ನಡದ ಓದುಗರಿಗೆ ಪರಿಚಯವಾಗಲಿ, ಅಂತಹ ಒಂದು ಸಂಕೀರ್ಣ ವಸ್ತುವನ್ನು ಎಷ್ಟು ಚೆನ್ನಾಗಿ ಅವರು ಹ್ಯಾಂಡಲ್ ಮಾಡಿದ್ದಾರೆ. ಅದನ್ನು ಕನ್ನಡಕ್ಕೆ ಅಷ್ಟೇ ಚೆನ್ನಾಗಿ ಬಂದಿದ್ದರೆ ನಾನು ಧನ್ಯ ಅಂತ ಹೇಳ್ತಾ ನಮ್ಮ ಸ್ನೇಹಿತರಾದ ಶ್ರೀ ರಮೇಶ್ ಅವರು ಬಂದಿದ್ದಾರೆ. ಅವರು ಕವಿಗಳು, ವೃತ್ತಿಯಲ್ಲಿ ಏರೋಸ್ಪೇಸ್ ಇಂಜಿನಿಯರ್ ಅವರು ಶ್ರೀಮತಿ ಅವ್ರ ಜೊತೆ ಬಂದಿದ್ದಾರೆ. ಸೊ ಈ ರೀತಿ ಸೊ ಎಲ್ಲರಿಗೂ ಕೂಡ ನೀವೆಲ್ಲ ನಿಮ್ಮ ಸಮಯ ಕೊಟ್ಟಿದ್ದಕ್ಕಾಗಿ ವಂದನೆಗಳು ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.